ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ವಾಸ್ತು ಸ್ಪೆಷಲಿಸ್ಟ್ ಅಂತ ಕರಿಬೋದು rajugouda patil ಅಂತ, ಉತ್ತರ ಕರ್ನಾಟಕ ಬೆಳಗಾವಿ ಕಡೆಯವರು.
ಹೌದು ಸರ್, ನಮಸ್ಕಾರ ಸರ್.
ಸೊ ಸಾಕಷ್ಟು ಮನೆಗಳು, ಫ್ಯಾಕ್ಟ್ರಿಗಳು, ಕಂಪ್ನಿಗಳು, ದೊಡ್ಡ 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 ಒಂದು ಸೈಟ್ಗಳ ಜಾಗಗಳನ್ನ ಅವರು ವಾಸ್ತು ಕರೆಕ್ಷನ್ ಮಾಡಿ ಕೊಟ್ಟವ್ರೆ. ಸೊ ದೋಷ ಇರೋ ಜಾಗಗಳನ್ನ ರೆಡಿ ಮಾಡಿದ್ದಾರೆ, ಹೊಸ್ದಾಗಿ ಪ್ಲ್ಯಾನ್ ಮಾಡೋದಕ್ಕೆ ನೀಟಾಗಿ ಪ್ಲ್ಯಾನ್ ಮಾಡಿ ಕೊಟ್ಟಿದ್ದಾರೆ. ತುಂಬ ಅನುಭವ ಐತೆ ಅವ್ರಿಗೆ. ಸೊ ಬಿಗಿನಿಂಗಲ್ಲಿ ವಾಸ್ತು ಅಂದರೆ ಏನು ಅನ್ನೋದು ನಾವು ಅವರನ್ನು ಮಾತಾಡ್ಸ್ಕೊತ ಹೋಗ್ಬಿಡೋಣ, ಅದಾದಮೇಲೆ ಒಂದಷ್ಟು ವಿಚಾರಗಳು ತೊಗೊಳೋಣ. ಸರ್, ಫಸ್ಟು ವಾಸ್ತುನಲ್ಲಿ ನೀವು ಇರೋದ್ರಿಂದ ಈ ವಾಸ್ತು ಮನುಷ್ಯನಿಗೆ ಏನಕ್ಕೆ ಬೇಕಾಗುತ್ತೆ, ಏನು ಪರಿಣಾಮ ಮನುಷ್ಯನ ಮೇಲೆ ಬೀರುತ್ತೆ, ವಾಸ್ತು ಅಂದರೆ ಏನು ತಿಳಿಸಿ.
ಎಸ್ ಸರ್. ಹೌದು ಸರ್. ಹೌದು ಸರ್. ಎಸ್ ಸರ್. ಸರ್, ವಾಸ್ತು ಅಂದರೆ ಇದು ಚಿಕ್ಕ ಕಟ್ಟಡ ಆಗಲಿ ಅಥವಾ ದೊಡ್ಡ ಕಟ್ಟಡ ಆಗಲಿ, ಯಾವುದೇ ಕಟ್ಟಡಕ್ಕೆ ಇದು ಇದಕ್ಕೆ ಅದಕ್ಕೆ ಮಸ್ಟ್ ಆ್ಯಂಡ್ should ವಾಸ್ತು ಬೇಕೆ.
ಹ್ಞೂ
ವಾಸ್ತು ಅಂದ್ರೆ ಅದರಲ್ಲಿ ಪಂಚತತ್ವಗಳು ಕೂಡಿರ್ತಾವೆ ಸರ್.
ಹ್ಞೂ ಹ್ಞೂ ಹ್ಞೂ
ಭೂಮಿ ಮತ್ತು ವಾಯು, ನೀರು, ಬೆಂಕಿ ಹಾಗೂ ಆಕಾಶ, ಈ ಪಂಚತತ್ವಗಳಿಂದ ಕೂಡಿದ್ದೇ ಒಂದು ವಾಸ್ತು.
ಹೌದು. ಹ್ಞೂ
ಅವೆಲ್ಲ ಗುಣಗಳು ಯಾವ ನೀವು ಮನೆ ಕಟ್ಟಡ ಕಟ್ತಿರಲ್ಲ ಅದರಲ್ಲಿ ಆ ರೀತಿಯಲ್ಲಿ ಎನರ್ಜಿ ಬರ್ತಾ ಇರ್ತದೆ.
ಹ್ಞೂ ಹ್ಞೂ
ಅವೆಲ್ಲ ಕೂಡಿ ಬರೋದಂಥ ಎನರ್ಜಿಗೆ that is called as vastu sir.
ಹ್ಞೂ ಅಂದರೆ ಇದು ನೇಚರ್ದೇ ಒಂದು ಕನೆಕ್ಷನ್ ಅಷ್ಟೇ, ಪಂಚಭೂತಗಳದ್ದು ಶಕ್ತಿ.
ಹೌದು ಸರ್, ನೇಚರ್ದಿಂದ ಬಂದದ್ದೇ ಹೊರತು ಪಂಚಭೂತ ತತ್ವದಿಂದ ಬಂದದ್ದೇ ಅದು ವಾಸ್ತು ಸರ್.
ಮನುಷ್ಯನ ಮೇಲೆ ಯಾವ ಥರ ಇದು ಅಂದರೆ ತೊಂದರೆಗಳು ಕೊಡೋದಾಗ್ಬೋದು, ಮತ್ತು ಸರಿ ಮಾಡೋದು. ಮನುಷ್ಯನ ಮೇಲೆ ಅದು ಒಳ್ಳೆಯದು ಪ್ರಭಾವ ಬೀರುತ್ತೆ, ಕೆಟ್ಟದ್ದು ಬೀರುತ್ತೆ.
ಹೌದು ಸರ್. ಈಗ ಸರ್, ಮನುಷ್ಯನಲ್ಲಿ ಈ ಪಂಚತತ್ವಗಳು ಯಾವುದು ನೀವು ಇದು ಭೂಮಿ ಮತ್ತು ವಾಯುವು ಅಥವಾ ಅಗ್ನಿ ಮತ್ತು ನೀರು, ಇದು ಯಾವುದು ಆಕಾಶ, ಯಾವುದು ನೀವು ಕಟ್ ಮಾಡ್ತೀರಿ, ಯಾವುದು ಬರಲಾರ್ದಂಗೆ ನೀವು ಮಾಡ್ಕೊಂಡಿರ್ತೀರಿ, ಆವಾಗ ಮಾತ್ರ ಅವಾಗ ಅದರ ಎಫೆಕ್ಟ್ ಚಾಲು ಆಗ್ತದೆ.
ಕೆಟ್ಟದ್ದು ಯಾವಾಗ ಆಗುತ್ತೆ, ಒಳ್ಳೇದು ಯಾವಾಗ ಆಗುತ್ತೆ? ಹ್ಞೂ ಹ್ಞೂ
ಸರ್, ಎಕ್ಸಾಂಪಲ್, ಇವಾಗ ಒಂದು ನೀವು ನೀರು ತತ್ವ ನೀವು ಬಂದ್ ಮಾಡಿದ್ರಿ ಅಥವಾ ಈಶಾನ್ಯ ದಿಕ್ಕು ಕಟ್ಟಾಗಿತ್ತು ಅಥವಾ ಮಾಡಿದ್ರಿ, ಆವಾಗ ಅದರ ಎಫೆಕ್ಟ್ ಸ್ಟಾರ್ಟ್ ಆಗ್ತದೆ.
ಹ್ಞೂ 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 ಹ್ಞೂ
ಸಪೋಸಲ್ಲಿ ಈಶಾನ್ಯದಲ್ಲಿ ವಾಸ್ತು ಪುರುಷನ ತಲೆ ಇರ್ತದೆ, ಆ ತಲೆನ ತೆಗೆದ್ರಿಂದ ಮನುಷ್ಯನಿಗೆ ಯಾವುದೂ ಓಡೋದಿಲ್ಲ, ಅಥವಾ 108 ಪ್ಯಾರಲೈಸಸ್ಸು, ಡಿಸೀಸಸ್ಸು ಎಲ್ಲನೂ ಬರ್ತವೆ.
ಓಕೆ. ಹ್ಞೂ ಹ್ಞೂ
ಪ್ರತಿಯೊಂದು ಭಾಗಕ್ಕೆ ಬೇರೆ ಬೇರೆ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಭಾಗ ನೀವು ವಾಯು ತತ್ವ ಮಾಡಿದರೆ ಅದಕ್ಕೊಂದು ಬೇರೆ ಡಿಫೆಕ್ಟ್ ಬರುತ್ತೆ.
ಹ್ಞೂ
ಸೊ ನೀವು ಆಗ್ನೇಯ ದಿಕ್ಕು ಕಟ್ ಮಾಡಿದರೆ ಅದಕ್ಕೊಂದು ಬೇರೆ ಬರುತ್ತೆ.
ಹ್ಞೂ ಹ್ಞೂ
ಭೂಮಿ ಮಾಡಿದರೆ ಭೂಮಿ ಅಂದರೆ ನೈಋತ್ಯ ದಿಕ್ಕಿಗೆ ಮಾಡಿದರೆ ಅರ್ತ್, ಅದೊಂದು ಬೇರೆ ಎಫೆಕ್ಟ್ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ
ಬ್ರಹ್ಮಸ್ಥಾನದಲ್ಲಿ ಏನಾದರೂ ತೊಂದರೆ ಮಾಡಿದರೆ ಅದಕ್ಕೊಂದು ಬೇರೆ ಬೇರೆ ಬರ್ತದೆ ಸರ್.
ಈಗ ಮನುಷ್ಯನಿಗೆ ಆರೋಗ್ಯದಲ್ಲಿ ತೊಂದರೆ ಆಗಬೇಕಂದ್ರೆ ಆಲ್ಮೋಸ್ಟ್ ಆರೋಗ್ಯದಲ್ಲಿ ಕೆಡ್ತಾ ಹೋಗುತ್ತೆ ಮನುಷ್ಯನಿಗೆ.
ಹೌದು ಸರ್. ಹೌದು
ಯಾವ ಜಾಗದಲ್ಲಿ ತೊಂದರೆ ಏನು ಆಗಿದ್ದಾಗ ಆರೋಗ್ಯ ಸಮಸ್ಯೆ ಬರುತ್ತೆ
ಸರ್. ಈ ಪಂಚತತ್ವಗಳಲ್ಲಿ ಯಾವುದಾದ್ರೂ ನೀವು ಬಂದ್ ಮಾಡಿದರೆ, ನೀವು ಆಹ್ವಾನ ಮಾಡಲಿಲ್ಲ ಅಂದರೆ ಅದರಿಂದ ಕಟ್ಟಿಟ್ಟ ಬುತ್ತಿ ಆರೋಗ್ಯ.
ಆರೋಗ್ಯಕ್ಕೆ?
ಹೌದು ಸರ್.
ಇದರಲ್ಲಿ ಯಾವುದು ಹೋದರೂ ಆರೋಗ್ಯಕ್ಕೆ ಡ್ಯಾಮೇಜಾ?
ಯಾವುದಾದ್ರೂ ಒಂದು, ಈಗ ಸಪೋಸ್ ನೀವು ಎಕ್ಸಾಂಪಲ್, ಈಗ ಬ್ರಹ್ಮಸ್ಥಾನ ಒಂದು ಎಕ್ಸಾಂಪಲ್ ಹೇಳ್ತೇನೆ. ಬ್ರಹ್ಮಸ್ಥಾನ ಮಿಡಲ್ದಲ್ಲಿರುತ್ತೆ. ಅಲ್ಲಿ ಕೆಲವು ಜನ ತೆಗ್ಗು ಮಾಡ್ತಂದ್ರೇನು ಹಳ್ಳ ಮಾಡ್ತಾರೆ, ಡಿಸೈನ್ ಮಾಡ್ತಾರೆ, ಮಾಡರ್ನ್ ಇಂಜಿನಿಯರ್ ಸ್ವಲ್ಪ ತೆಗೆ ಮಾಡ್ತಾರೆ.
ಹಳ್ಳ ಮಾಡ್ತಾರೆ.
ಅಲ್ಲಿ 100% ಬ್ಯಾಕ್ ಪೇನ್ ಬರಲೇಬೇಕು ಸರ್.
ಓಕೆ. ಮನುಷ್ಯನಿಗೆ.
ಹೌದು, ಕಟ್ಟಿಟ್ಟ ಬುತ್ತಿ.
ಹ್ಞೂ ಹ್ಞೂ
ಯಾಕಂದ್ರೆ ಆ ಭಾಗ ಏನು ಬ್ರಹ್ಮಸ್ಥಾನ, ಯಾವಾಗಲೂ ಅದು ಪ್ಲೇನ್ ಇರಬೇಕು ಮತ್ತು ಓಪನ್ ಇರಬೇಕು.
ಹ್ಞೂ. ಓಕೆ. ಹ್ಞೂ ಹ್ಞೂ
ನಾ ಸಾಕಷ್ಟು ಕೇಸಸ್ ನೋಡಿದ್ದೀನಿ, ಅವ್ರು ಬೆನ್ನುಯಿಂದ ನರಳ್ತಿರ್ತಾರೆ, ಬೆನ್ನು ಆಪರೇಷನ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ವಾಸ್ತು ಪುರುಷನ ಬೆನ್ನು ಭಾಗ ಯಾವಾಗಲೂ ಒಂದು ಪ್ಲ್ಯಾನ್ದಲ್ಲಿ ಸರಿಯಾದ ಯೋಗದಲ್ಲಿ ಇರ್ಬೇಕು ಸರ್.
ಹ್ಞೂ. ಹೌದು ಹೌದು.
ಅದಕ್ಕೆ ಅದೊಂದು ಎಕ್ಸಾಂಪಲ್ ಹೇಳಿ ನಿಮಗೆ, ಅಲ್ಲಿ ಅವ್ರಿಗೆ ತೊಂದರೆ ಇದ್ದೇ ಇರ್ತದೆ.
ಹ್ಞೂ. ಓಕೆ. ಅಂದರೆ ಓಪನ್ ಅಂದರೆ ಆಗಿನ ಕಾಲದಲ್ಲಿ ಈ ತೊಟ್ಟಿ ಮನೆಗಳಲ್ಲಿ ಓಪನ್ ಮಾಡ್ಗೋರು.
ಹೌದು ಸರ್.
ಈಗೆಲ್ಲ RCC ಬಂದಮೇಲೆ ಆ ಥರ ಯಾರೂ ಮಾಡೋಕ್ಕಾಗ್ತಾ ಇಲ್ಲ.
ಸರ್ ಹಿಂದಿನ ಕಾಲದ ಮನೆ ನೋಡ್ರಿ, ಸುತ್ತಲೆಲ್ಲ ಹಂಚಿನ ಮನೆ ಕಟ್ಟು ನಡಕ್ಕೆ ಬ್ರಹ್ಮಸ್ಥಾನ ಓಪನ್ ಇಟ್ಟಿರ್ತಾರೆ, ಯಾವಾಗಲೂ ಓಪನ್ ಇರ್ತದೆ.
ಅದು ಓಪನೇ ಇರೋದು. ಹ್ಞೂ.
ಇವಾಗೆಲ್ಲ ಮಾಡರ್ನ್ ಡಿಸೈನು
ಅಷ್ಟು ಜಾಗ ಇಲ್ಲ, ಹಾಗಾಗಿ ಮಾಡೋದಿಲ್ಲ.
ಕಾಂಜೆಸ್ಟೆಡ್ ಮಾಡ್ತಾ ಇದ್ದಾರೆ ಇವಾಗ.
ಬಟ್ ಇರೋದ್ರಲ್ಲಿ ನಮಗೆ ಹೆಲ್ತ್ ಸರಿ ಇರಬೇಕಂದ್ರೆ ಬ್ರಹ್ಮಸ್ಥಾನ ಚೆನ್ನಾಗಿರಬೇಕು ಮನೆಯಲ್ಲಿ.
ಬ್ರಹ್ಮಸ್ಥಾನ ಚೆನ್ನಾಗಿರೋ ಪ್ರತಿಯೊಂದು ಪಂಚತತ್ವಗಳಲ್ಲಿ 5 ದಿಕ್ಕಲ್ಲಿ ಎಲ್ಲನೂ ಸರಿಯಾಗಿರಬೇಕು.
ಹ್ಞೂ ಹ್ಞೂ.
ಯಾವುದೇ ಅದರದ್ದು ಕಟ್ಟಾದರೆ ಅದರಿಂದ ಎಫೆಕ್ಟ್ ಸ್ಟಾರ್ಟ್ ಆಗ್ತದೆ.
ಸೊ ಸಪೋಸ್ ಸರ್, ನೀವೀಗ ವಾಸ್ತುಗೆ ಒಂದು ಯಾವುದೋ ಒಂದು ಮನೆಗೆ ನೀವು ಅಳವಡಿಸ್ತೀರಾ, ನೀವು ಅಳವಡಿಸಿಕೊಟ್ಟಾದ ಮೇಲೆ ಅದರದ್ದು ಪರಿಣಾಮ ಪ್ರಭಾವ ಬೀರೋದಕ್ಕೆ ಎಷ್ಟು ದಿನಗಳು ಬೇಕು, ಎಷ್ಟು ಸಮಯ ತಗೊಳುತ್ತೆ?
ಹೌದು ಸರ್. ಸರ್ ಅದು ಸ್ಟಾರ್ಟಿಂಗು ನೀವು ಹೊಸ ಮನೆ ಕಟ್ತಿದ್ರೆ ಕಟ್ಟಂದು ಡೇಟ್ ಹಿಡ್ದ ಸ್ಟಾರ್ಟ್ ಆಗ್ಬೇಕಾದ್ರೆ 9 ತಿಂಗಳು, ಅದೊಂದು ಕ್ಯಾಟ್ಲಾಕ್ ಇದೆ ಸರ್.
ಹ್ಞೂ ಹ್ಞೂ
21 ತಿಂಗಳು, ಆಮೇಲೆ 3 ವರ್ಷ, 7 ವರ್ಷ, ಲಾಸ್ಟ್ 15 ವರ್ಷ ಒಳಗೆ ಎಫೆಕ್ಟ್ ಅಂತೂ ಆಗೇ ಆಗುತ್ತೆ.
ಹ್ಞೂ
ಚಲೋ ಇದ್ರೆ ಚಲೋ ಆಗುತ್ತೆ, ಕೆಟ್ಟಿದ್ರೆ ಕೆಟ್ಟಾಗ್ತದೆ.
ಹ್ಞೂ ಹ್ಞೂ.
ಧನಾತ್ಮಕ ಬರುತ್ತೆ ಇಲ್ಲ ಋಣಾತ್ಮಕ, ಯಾವುದಿದ್ದ ಅದು ಎಫೆಕ್ಟ್ ಆಗೇ ಆಗುತ್ತೆ. ಅಷ್ಟರೊಳಗೆ ಎಲ್ಲ ಪಂಚತತ್ವಗಳು ಅದೇನು ಋಣಾತ್ಮಕ ಮತ್ತು ಧನಾತ್ಮಕ ಶಕ್ತಿಗಳನ್ನು ಕೊಟ್ಟೇ ಕೊಡ್ತಾವೆ ಸರ್ ಅವರು.
Okay okay. ಆಮೇಲೆ ನಮ್ಮ ದೇಹಕ್ಕೆ, ಮನುಷ್ಯನ ದೇಹಕ್ಕೆ ವಾಸ್ತು ಏನಾದರೂ ಸಂಬಂಧ ಇರುತ್ತಾ? ಏನಾದರೂ ಅದಕ್ಕೆ ಇದಕ್ಕೆ ಏನು ಅಂಶಗಳು, ಏನು ಪರಿಣಾಮ ಬೀರುತ್ತೆ?
ಹೌದು ಸರ್, ಡೈರೆಕ್ಟ್ ರಿಲೇಟೆಡ್ ಸರ್, ಅಷ್ಟು ರಿಲೇಟೆಡ್ ಟು ಅವನಿಗೆ ಬರೋದದು. ಮನುಷ್ಯನಿಗೆ ಆ ಮನೆಯಲ್ಲಿ ಯಾವ ಮನುಷ್ಯ ಇರ್ತಾನೆ ಅವನಿಗೆ ಎಫೆಕ್ಟ್ ಆಗೋದು. ಸಪೋಸ್ ಈಗ ಎಕ್ಸಾಂಪಲ್, ನೀವು ಒಂದು ರೈಲ್ವೆ ಬುಗಿಗತೆ ಮನೆ ಕಟ್ತಾರೆ ಸರ್, ಗೊತ್ತಾ?
ಹ್ಞೂ ಹ್ಞೂ. ಉದೂಕೆ ನಮ್ಮದು ಅಣ್ಣ ತಮ್ಮಂದರು ಸೈಟ್ಗಳು ತೊಗೊಂಡಿರ್ತಾರೆ, ಭಾಗ ಹಂಚ್ಕೊಂಡಾಗ ದೊಡ್ಡ ಮನೆನ ಡಿವೈಡ್ ಮಾಡಿದಾಗ ಅದು ಉದ್ದುದ್ದ ತೊಗೊಂಡ್ಬಿಡ್ತಾರೆ ರಸ್ತೆಗೆ ಬರಲಿ ಅಂತ.
ಹೌದು ಸರ್, ಕಟ್ಟಿಬಿಡ್ತಾರೆ ಸರ್. ಆವಾಗ ಏನಾಗ್ತದೆ ಸರ್, ವಾಸ್ತು ಪುರುಷ ಎರಡು ಆಗ್ತಾರೆ. ಮನೆಯಲ್ಲಿ ಒಬ್ಬ ವಾಸ್ತು ಪುರುಷ ಮಲ್ಕೋತಾನೆ, ನಿಮ್ಮ ಹೊರಗಡೆ ಕಂಪೌಂಡ್ ಇದ್ದಲ್ಲಿ ಒಂದು ಸೈಡ್ ಇರ್ತಾನೆ.
ಓಕೆ. ಹ್ಞೂ
ನೀವು ಮನೆಯಲ್ಲಿ ಮಲ್ಕೊಂಡಾಗ ಸಪೋಸ್ ಎಕ್ಸಾಂಪಲ್ ನಾವೇ ಮಲ್ಕೊಂಡಂತ ತಿಳ್ಕೊಳ್ಳಿ, ನಾವು ಈಶಾನ್ಯಕ್ಕೆ ತಲೆ ಮಾಡಿ ಈ ಕಡೆ ಕಾಲು ಮಾಡಿದ್ರೆ ಇದು ಮಾಡಿದರೆ ನಮ್ಮ ಎರಡೂ ಮಂಡಿ ಏನಾಗ್ತದೆ, ಸೈಡ್ ಹತ್ತಿ ಬಿಡ್ತದೆ ಸರ್ ಗಾಡಿಗೆ.
ಹ್ಞೂ.
ಸೊ ಆ ಮನೆಯಲ್ಲಿ ಮಂಡಿ ನೀವು 100% ಬರಲೇಬೇಕು, ಇದ್ದೇ ಇರ್ತದೆ ಸರ್.
ಉದ್ದ ಇದ್ದರೆ ಮನೆಗಳು ಮಂಡಿ ನೋವು ಬರುತ್ತೆ.
ಮಂಡಿನೂ ಇದ್ದೇ ಇರುತ್ತೆ ಸರ್. ನನ್ನ ಕಾಲ ಮೊಣಕಾಲು ಹೋಗ್ಯಾವ, ನಾ ಆಪ್ರೇಷನ್ ಮಾಡಿಸ್ಬೇಕು, ನನ್ನ ನಡೆಯೋಕ್ಕಾಗಲ್ಲ.
ಓಕೆ. ಯಾರಿಗೋ ಒಬ್ಬರಿಗೆ ಇಲ್ಲ ಎಲ್ಲರಿಗೂ?
ಮೋಸ್ಟ್ಲಿ ಫಸ್ಟ್ ಓಲ್ಡ್ ಏಜಸ್ ಹಿರಿಯರಿಗೆ, ಆಮೇಲೆ ಜಸ್ಟ್ ಮತ್ತೆ ಅದಾದ ಬಂದೇ ಬರ್ತದೆ ಸರ್.
ಹಳಬರು. ಹ್ಞೂ
ಅಥವಾ ಮೊಣಕಾಲೇ ಆಕ್ಸಿಡೆಂಟ್ ಆಗೋದು, what ever.
ಹ್ಞೂ ಹ್ಞೂ
ಈ ಅಂದರೆ ಸರ್ ಮನುಷ್ಯನಿಗೆ ಒಂದು ಫ್ರೀ ಇರಬೇಕು, ಒಂದು ರೂಲ್ಸ್ ಇದೆ ಸರ್. ಉದ್ದ ಅಗಲ ಎಷ್ಟಿರಬೇಕು? 1:1.5.
ಹ್ಞೂ
ಉದ್ದ ನಿಮ್ಮದು 1.1.5 ಇದ್ದರೆ ಅಗಲ 1 ಇರಬೇಕು.
ಹ್ಞೂ.
ಅಥವಾ ಎಕ್ಸಾಂಪಲ್ ಈಗ ನಿಮ್ಮದು ಮನೆ 100 ಇತ್ತಂದರೆ, 100 ಅಗಲಿತ್ತಂದರೆ ಉದ್ದಕ್ಕೆ 150 ಇರಬೇಕು.
ಓಕೆ. ಅದಕ್ಕಿಂತ ಒಂದು 50.
ಸ್ವಲ್ಪ ಹೆಚ್ಚು ಮೈನಸ್ ಇದು ಸ್ವಲ್ಪ ಹೆಚ್ಚು. ಅದು ಬಿಟ್ಟು ನಮ್ದು 10 ಫೂಟ್ ಅಡಿ ಅಗಲ 100 ಫೂಟ್ ಉದ್ದ ಅಂದರೆ ಸರ್ ಅದು ಕಂಜೆಸ್ಟೆಡ್ ಆಗುತ್ತೆ.
ಹಾಂ.
ಯಾವುದು ಎನರ್ಜಿ ಪ್ರಾಪರಾಗಿ ಸರಿಯಾಗಿ ಸಿಗೋದಿಲ್ಲ.
ಹ್ಞೂ
ಆ ಸಿಗಲಾರ್ದಕ್ಕೆ ಅವ್ರಿಗೇನಾಗ್ತದೆ, ಒಂದೊಂದು ಎಫೆಕ್ಟ್ ಬರ್ತದೆ.
ಹ್ಞೂ ಹ್ಞೂ
ಒಂದೊಂದು ಎನರ್ಜಿ ಹೋಗ್ತದಲ್ಲಿ.
ಆಮೇಲೆ ಸರ್, ಈಗ ರೆಗ್ಯುಲರ್ ಮನೆಗಳು ಕಟ್ಟಾದ್ಮೇಲೆ ಕೆಲವು ವಸ್ತುಗಳನ್ನ ಇಂಥ ಜಾಗಗಳಲ್ಲೇ ಆ ದಿಕ್ಕುಗಳಲ್ಲಿ ಇಡೋದು ಅಭ್ಯಾಸ ರೆಗ್ಯುಲರಾಗಿ.
ಹಾಂ ಸರ್, ಹೇಳ್ತೀನಿ.
ಈಗ ಬೀರು ಮನೆ ಒಂದು ದುಡ್ಡಿನ ಇಡುವಂಥ ಜಾಗ ಒಂದು ಸ್ಥಾನದಲ್ಲಿ ಇಡ್ತಾರೆ.
ಹಾಂ, ಎರಡಕ್ಕೂ ಸರಿ. ಹಾಂ,
ಆಮೇಲೆ ಕೆಲವೊಂದು ವಾಸ್ತುಗೆ ಸಂಬಂಧಪಟ್ಟಂತೆ ನೀರಾಗ್ಬೋದು, ಗ್ಯಾಸ್ ಸ್ಟವ್ ಆಗ್ಬೋದು, ಇವೆಲ್ಲ ಒಂದೊಂದು ಭಾಗಗಳಲ್ಲಿ ಇಡ್ತಾರೆ.
ಹೇಳ್ತೀನಿ.
ಯಾವ ಜಾಗಗಳಲ್ಲಿ ಯಾವೆಲ್ಲ ವಸ್ತುಗಳನ್ನ ಇಟ್ಟರೆ ಅದು ಕರೆಕ್ಟ್ ವಾಸ್ತು ಇರುತ್ತೆ.
ಹೌದು ಸರ್. ಸರ್, ಈ ಎಲ್ಲ ಇರೋದು ಎಲ್ಲ ಪಂಚತತ್ವಗಳ ಆಧಾರ ಮೇಲೆ ಇರೋದು.
ಹ್ಞೂ
ಯಾವ ದಿಕ್ಕಿಗೆ, ಆಗ್ನೇಯ ದಿಕ್ಕಿಗೆ ಏನು ಇಡಬೇಕು? ಬೆಂಕಿ ಅಥವಾ ಇರಬೇಕು ಸರ್.
ಹ್ಞೂ
ಈಶಾನ್ಯ ದಿಕ್ಕಿಗೆ ಏನಿರಬೇಕು? ನೀರು ಇರಬೇಕು ಅಥವಾ ಬೋರು ವೆಲ್ಲು ಅದಿರಬೇಕು.
ಹ್ಞೂ
ಅದು ಬಿಟ್ಟು ಏನು ಮಾಡ್ತಾರೆ ಸರ್, ಈ ಹೊಸ ಡಿಸೈನ್ದಲ್ಲಿ ಏನೇನೆಲ್ಲ ಚೇಂಜ್ ಮಾಡಿಬಿಡ್ತಾರೆ.
ಹ್ಞೂ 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 ಹಾಂ
ಯಾವುದು ಎಲ್ಲಿ ಸರಿಯಾಗಿರಲ್ಲ. ಬೆಡ್ರೂಮು ಒಂದು ಸರಿಯಾದ ದಿಕ್ಕಿಗೆ ಇರಬೇಕು, ನೈಋತ್ಯಕ್ಕೆ ಇರಬೇಕು.
ಹ್ಞೂ ಹ್ಞೂ
ಅದನ್ನು ಬಿಟ್ಟು ಚೇಂಜ್ ಮಾಡ್ತಾರೆ. ಮುಂದೆ ಕೆಲವರು ಇನ್ನೊಂದು ಕೆಲವರು ಆಗ್ನೇಯ ದಿಕ್ಕಿಗೆ ಮಾಡ್ತಾರೆ. ಅದರ ಎಫೆಕ್ಟ್ ಸ್ಟಾರ್ಟ್ ಆಗ್ತದೆ ಸರ್. ಚೇಂಜ್ ಆಯಿತು, ಅದರ 100% ಎಫೆಕ್ಟ್ ಸ್ಟಾರ್ಟ್ ಆಗಲೇಬೇಕು.
ಕೆಲವು ಮನೆಗಳಲ್ಲಿ ಸೆಂಟ್ರಲ್ಲೇ ಒಂದು ಬಾತ್ರೂಮ್ ಇಟ್ಬಿಡ್ತಾರೆ. ಇದು ಕಾಮನ್ ಬಾತ್ರೂಮ್, ಹಾಲ್ಗೆ ಒಂದು ಅಟ್ಯಾಚ್ ಇರಲಿ ಅಂತ ಮಾಡಿಬಿಡ್ತಾರೆ.
ಓಕೆ, ಬ್ರಹ್ಮಸ್ಥಾನದಲ್ಲಿ ಇಟ್ಬಿಟ್ಟಿರ್ತಾರೆ ಸರ್.
ಹಾಂ, ಇಟ್ಟಿರ್ತಾರೆ.
ಸರ್ ಓಲ್ ಅದೇನಂತಾರಲ್ಲ, ಈಗ ನಾವು ಬ್ರಹ್ಮನ ಈ ಏನು ಒಂದು ದೇವತೆ ಅಂತ ಪೂಜೆ ಮಾಡ್ತಾ ಇರ್ತೀವಿ, ಆ ರೀತಿಯಲ್ಲಿ ಅಲ್ಲಿ ಮನೆಗೆ ಉದ್ಧಾರ ಆಗಕ್ಕೆ ಸಾಧ್ಯವೇ ಇಲ್ಲ.
ಹೌದು. ಹೌದಾ? ಯಾವ ಥರ ಸಮಸ್ಯೆ ಆಗುತ್ತೆ ಅಲ್ಲಿ?
ಸರ್. ಅಲ್ಲಿ ಅವರಿಗೆ ಮೇನು ಪ್ರತಿಯೊಂದು ಹಿಡ್ದು ಫೈನಾನ್ಸ್ ಹಿಡ್ದು ಎಲ್ಲನೂ ತೊಂದರೆ ಆಗ್ತದೆ. ಅವ್ರು ಏನು ಪ್ಲ್ಯಾನ್ ಮಾಡ್ತಾರೆ ಎಲ್ಲ ರಿವರ್ಸ್ ಆಗ್ತಾ ಇರ್ತೈತಿ.
ಹ್ಞೂ
ಎಸ್ಪೆಷಲಿ ಬ್ರಹ್ಮಸ್ಥಾನ ಅಂತೂ ಯಾವುದೇ ಈವನ್ ಕಾಲಮ್ ಸದ ಬರಬಾರ್ದು ಸರ್. ಅಲ್ಲಿ ಮನೆ ಕಾಲಮ್ ಅಂತಾರಲ್ಲ, ಅದು ಸದ ಬರಬಾರ್ದಲ್ಲಿ.
ಹೌದು.
ಆ ಜಾಗದಲ್ಲಿ ಖಾಲಿ ಇರ್ಬೇಕು ಸರ್.
ಹಾಂ ಹಾಂ ಓಕೆ, ಖಾಲಿ ಇರಬೇಕಾ?
ಅಥವಾ ಸಿಟ್ಟಿಂಗ್ ಹಾಲ್, ಕೂತ್ಕೊಳ್ಳಿಕ್ಕೆ ಏನು ಪರವಾಗಿಲ್ಲ.
ಹಾಂ ಹಾಂ ಓಕೆ. ಅಂದರೆ ಅಲ್ಲಿ ಬ್ರಹ್ಮಸ್ಥಾನ ಅಂದರೆ ತಲೆಗೆ ಸಂಬಂಧಪಟ್ಟಂತೆ ಹೊಟ್ಟೆ ಭಾಗನಾ?
ಇಲ್ಲ ಇಲ್ಲ, ಹೊಟ್ಟೆ ಭಾಗ ಬರುತ್ತಲ್ಲ ಸರ್. ಹಾಂ ಹೌದು, ಎಲ್ಲ ಡೈಜೆಸ್ಟ್ ಸಿಸ್ಟಮ್ ಹೌದು, ಎಲ್ಲ ಪ್ರತಿಯೊಂದು ಸರ್ 100% ಆಪರೇಷನ್ಸು ಯಾವುದೇ ಬರೋದೆಲ್ಲ ಅಲ್ಲೇ ಬರುತ್ತೆ.
ಓಕೆ, ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಿದ್ದ ಸಮಸ್ಯೆಗಳು ಶುರು ಆಗುತ್ತಾ? ಓಕೆ ಓಕೆ. ಆಮೇಲೆ ಸರ್, ಈಗ ನಾವು ಬೆಡ್ರೂಮಲ್ಲಿ ಮಲಗಬೇಕಾದ್ರೆ ನಾವು ಮಲಗೋ ದಿಕ್ಕು ತಲೆನ ಯಾವ ರೀತಿ ಹಾಕಬೇಕು, ಯಾವ ರೀತಿ ಮಲ್ಕೊಳೋದು ಒಳ್ಳೆಯದು ಈ ವಾಸ್ತು ಪ್ರಕಾರ?
ಹೇಳ್ತೇನೆ ಸರ್. ಸರ್, ಕೆಲವು ಜನ ಹೇಳ್ತಾರೆ ಎಲ್ಲ ನಾವು ವಾಸ್ತು ಪ್ರಕಾರ ಸರಿ ಮಾಡಿದ್ದೀನಿ, ಆದರೂ ನನಗೆ ಯಾಕೆ ಸರಿ ಆಗ್ತಾಯಿಲ್ಲ, ಏನು ಪ್ರಾಬ್ಲಮ್ ಅದ ನನಗೆ ಹೇಳಂತಾರೆ.
ಹೌದು.
ಸರ್, ವಾಸ್ತು ಸರಿ ಇದ್ದರೆ ಅದರೊಳಗೆ ಇಡತಕ್ಕಂಥ ನಿಮ್ಮ ಎಲ್ಲ ನಿಮ್ಮ ಎಲೆಕ್ಟ್ರಾನಿಕ್ ಗೂಡ್ಸ್ ಅನ್ರಿ, ವಸ್ತು ಅನ್ರಿ, ನೀವು ಇರುವಿಕೆಯನ್ನು ಅದನ್ನು ಸರಿಯಾದಿರ್ಬೇಕು ಸರ್.
ಹ್ಞೂ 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 ಓಕೆ.
ಸರ್, ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ನೀವು ನೈಋತ್ಯ ಹೇಳಿದ್ರಿ ಸರ್, ನಾನು ನೈಋತ್ಯಕ್ಕೆ ಬೆಡ್ರೂಮ್ ಮಾಡಿದ್ದೀವಿ ಸರ್.
ಹ್ಞೂ
ನೀವು ಇಲ್ಲೇ ಕಾಟ್ ಹಾಕತ್ತೀರಿ, ಅಲ್ಲೇ ಹಾಕಿರಿ. ಬಟ್ ನೀವು ಮಲ್ಕೊಳ್ಳೋದಕ್ಕೆ ಚೇಂಜ್ ಆದರೆ ಏನು ಮಾಡ್ಬೇಕು ಸರ್? ಸರ್, ದಕ್ಷಿಣಕ್ಕೆ ನಮ್ಗೆ ತಲೆ ಮಾಡಬೇಕು, ಉತ್ತರಕ್ಕೆ ಕಾಲು ಮಾಡಬೇಕು.
ಹೌದು.
ಕೆಲವರು ರಿವರ್ಸ್ ಮಾಡಿದರೆ ಅಲ್ಲಿ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತದೆ, BP 108 ಸಮಸ್ಯೆಗಳು ಸ್ಟಾರ್ಟ್ ಆಗ್ತವೆ.
ಓಕೆ. ಹಾಂ. ಹ್ಞೂ
ಅದೇ ರೀತಿ ಸರ್, ಆಗ್ನೇಗೆ ನೀವೆಲ್ಲ ಇನ್ನೊಂದು ಬೇರೆ ಆಗ್ನೇಯ 3 ಎಂಟ್ರೆನ್ಸ್ ಇಡ್ತಾರೆ, ಪೂರ್ವ ಆಗ್ನೇಯ.
ಹ್ಞೂ ಹ್ಞೂ ಹೌದು,
ಆ ಮನೆಯಲ್ಲಿ 100% ವೆರಿಕೋಸ್ ಪ್ರಾಬ್ಲಮ್ ಬರ್ತದೆ, ಹಾರ್ಟ್ ಪ್ರಾಬ್ಲಮ್ ಬರ್ತದೆ.
ನರಗಳಿಗೆ ಸಂಬಂಧಪಟ್ಟಂತೆ.
ವೆರಿಕೋಸ್ ನರಗಳಿಗೆ ಸಂಬಂಧಪಟ್ಟ ರೋಗ ಬಂದೇ ಬರ್ತದೆ.
ಹಾಂ, ನರಗಳು
ಅದು after 9 months of the opening ಮನೆ, 9 ತಿಂಗಳು, 3 ವರ್ಷ ಅಥವಾ 21 ತಿಂಗಳು ಇದ್ದವರಿಗೆ ಆದ ಎನರ್ಜಿ ಎಫೆಕ್ಟ್ ಆಗುತ್ತೆ ಸರ್.
ಆ ಮನೆಯಲ್ಲಿ ವಾಸ ಇರಬೇಕು ಅವರು. ಹೌದಾ?
ಸೊ ಯಾವುದು ಸೇಫ್ ಸರ್? ಯಾವ ದಿಕ್ಕಲ್ಲಿ ತಲೆ ಹಾಕಿ ಮಲಗೋದು ಒಳ್ಳೆಯದು?
ಸರ್ ಸರ್, ಅದೇ ಹೇಳ್ತೀನಿ, ದಕ್ಷಿಣಕ್ಕೆ ತಲೆ ಮಾಡಬೇಕು, ಉತ್ತರಕ್ಕೆ ಕಾಲು ಮಾಡಬೇಕು ಒಂದು.
ಒಂದು.
ಹಾಂ, ಇನ್ನೊಂದು ಏನದಲ್ಲ, ಪಶ್ಚಿಮಕ್ಕೆ ತಲೆ ಮಾಡಿ ಪೂರ್ವಕ್ಕೆ ಕಾಲು ಹಾಕಬೇಕು.
ಇದು ಸೇಫ್.
ಹೌದು.
ಅಟ್ಲೀಸ್ಟ್ ಫಸ್ಟ್ ಪ್ರಿಫರೆನ್ಸು ದಕ್ಷಿಣ, ಸೆಕೆಂಡ್ ಪೂರ್ವ.
ಹೌದು, ಹೌದು.
ಸೊ ತಲೆ ಹಾಕೊಳ್ಳೋದು.
ಹೌದು.
ಸೊ ವೀಕ್ಷಕರೇ, ತುಂಬ ವಿಚಾರ. ನಾವು ಪ್ರತಿದಿನ ದಿನನಿತ್ಯ ನಮ್ಮ ಜೀವನದಲ್ಲಿ ಸಾಕಷ್ಟು ಮಿಸ್ಟೇಕ್ಗಳು ಮಾಡ್ಕೊತಾ ಇರ್ತೀವಿ. ಅವುಗಳಲ್ಲಿ ಲೈಟಾಗಿ ಒಂದು ಸಣ್ಣ ಪುಟ್ಟ ಚೇಂಜಸ್ ನಾವು ಮಾಡ್ಕೊಂಡ್ವಿ ಅಂದರೆ ವಾಸ್ತು ಪ್ರಕಾರ ನಮ್ಮ ಆರೋಗ್ಯ, ನಾವು ಮಾಡೋ ಕೆಲಸ ಒಂದು ಅಭಿವೃದ್ಧಿ ಮಟ್ಟಕ್ಕೆ ಹೋಗುತ್ತೆ. ಈ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ನಾವು ಮಾಡೋದನ್ನು ನಾನು rajugouda patil ಕಡೆಯಿಂದ ಅವ್ರ ಮುಖಾಂತರ ನಿಮಗೆ ತಿಳಿಸೋ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಇವುಗಳಲ್ಲಿ ಯಾರಿಗಾದರೂ ಒಂದು ಸಣ್ಣ ಪುಟ್ಟ ಹೆಲ್ಪ್ ಆಯಿತು ಅಂದರೆ ಇದನ್ನು ಬಳಸ್ಕೊಳ್ಳಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಡೈರೆಕ್ಟ್ ನೀವು ಅವ್ರ ನಂಬರ್ ಹಾಕಿರ್ತೀನಿ, ಅವ್ರಿಗೆ ಫೋನ್ ಹಚ್ಚಿ ಮಾತಾಡ್ಕೋಬೋದು. ಯಾರಿಗೆ ಈ ಒಂದು ವಿಡಿಯೋ ಅವಶ್ಯಕತೆ ಇರುತ್ತೆ ಅಂಥವ್ರಿಗೆ, ನಿಮ್ಮ ಸ್ನೇಹಿತರಿಗಾಗ್ಬೋದು, ಈ ವಿಡಿಯೋಗಳನ್ನ ಶೇರ್ ಮಾಡಿ. ಇದ್ರ ಮುಖಾಂತರ ಅಟ್ಲೀಸ್ಟ್ ಒಂದು ಸ್ವಲ್ಪನಾದರೂ ಅವ್ರಿಗೆ ಸಹಾಯ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು rajugouda patil ಜೊತೆ ಮಾತಾಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ ವೀಕ್ಷಕರೇ.